ಏನಾಶಾ ಹಬ್ಬ ಜೋರ? ಏನು ಹಬ್ಬನೋ ಏನೋ, ಈ ತುಟ್ಟಿ ಕಾಲದಲ್ಲಿ ಏನು ಹಬ್ಬ ಮಾಡೋದೋ ಗೊತ್ತಿಲ್ಲ. ಹೌದು, ಎಲ್ಲದಕ್ಕೂ ಬೆಲೆ ಜಾಸ್ತಿ. ಏನು ಕೊಳ್ಳಬೇಕೋ ಏನು ಬಿಡಬೇಕೋ ತಿಳಿಯುತ್ತಿಲ್ಲ. ಪ್ರತಿ ಸಲ ಹಬ್ಬ ಬಂದಾಗಲೂ ಹೀಗೇನೆ ಹೇಳೋದು, ಆದರೆ ಯಾರೂ ಹಬ್ಬ ಮಾಡದೆ ಬಿಡಲ್ಲ. ಹಬ್ಬ ಮಾಡಲೇಬೇಕು, ಅದು ನಮ್ಮ ಪದ್ಧತಿ. ಆಚಾರ ವಿಚಾರ ಬಿಟ್ಟು ಬದುಕಕ್ಕಾಗತ್ತಾ? ಹಾಗೆಯೇ ಬೆಲೆ ಏರಿಕೆ ಕೂಡ ನಮ್ಮನ್ನಾಳುವ ನಾಯಕರ ಪದ್ಧತಿ. ಇಂಧನದ ಬೆಲೆ ಜಾಸ್ತಿ ಆದರೆ ಉಳಿದ ಎಲ್ಲದರ ಬೆಲೆಯೂ ಹೆಚ್ಚಾಗುತ್ತದೆ. ಆದರೂ ಸರ್ಕಾರ ಪೆಟ್ರೋಲ್ ಡೀಸೆಲ್ ಬೆಲೆಯನ್ನು ಕಡಿಮೆ ಮಾಡುತ್ತಿಲ್ಲವಲ್ಲ. ಅದೇ ಸರ್ಕಾರದ ಹೆಚ್ಚಿನ ಆದಾಯದ ಮೂಲ, ಅದನ್ನು ಬಿಟ್ಟು ಬಿಡ್ತಾರೆಯೇ? ಬಿಡ್ತಾರ ಇಲ್ಲೋ? ನಮ್ಮ ಜೀವನ ಅಂತೂ ಬರಳ ಹೋಗಿದೆ. ಅದಕ್ಕೆ ಓಟ್ ಹಾಕುವಾಗ ಸರಿಯಾದವರನ್ನು ನೋಡಿ ಆಯ್ಕೆ ಮಾಡಬೇಕಂತ ಹೇಳೋದು. ಯಾರು ಬಂದರೂ ಅಷ್ಟೇ, ಎಲ್ಲ ಮಾಡೋದು ಇಷ್ಟೇ. ಅವರಿಗೆ ಬೇಕು ದುಡ್ಡು, ಎಲ್ಲ ಹಣಕ್ಕಾಗಿ. ಅಧಿಕಾರ ಬೇಕು, ಹಣ ಮಾಡೋಕ್ಕೆ ದಾರಿ ಆಯಿತು ಅಷ್ಟೇ. ಬೇರೆಯವರ ಜನರ ಜೀವನ ಏನು ಎತ್ತ ಅಂತ ಯಾರೂ ಕೇಳೋರೇ ಇಲ್ಲ ಬಿಡಿ. ಹೌದು, ಯಾರಿಗೂ ನಮ್ಮ ಬಗ್ಗೆ ಕಾಳಜಿ ಇಲ್ಲ. ಏನಿದ್ರೂ ಅವರ ಜೇಬು ತುಂಬಿಸ್ಬೇಕು ಅಷ್ಟೇ. ಅದೇ ಆಧುನಿಕ ರಾಜಕೀಯ. <laughs> ನಾನೇನೋ ಸಾಮಾನು ಕೊಳ್ಳೋಕ್ಕಿದೆ, ಹೋಗಿ ಬರ್ತೇನೆ. ನೋಡಿದ್ರಲ್ಲ, ನೀವು ಇನ್ನೂ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವಾದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪ್ರೋತ್ಸಾಹ ಕೊಡಿ. ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ. ವಂದನೆಗಳು.